ಶುಭೋದಯ ಫ್ರೆಂಡ್ಸ್, ಬನ್ನಿ. ಬೆಳಗ್ಗೆ ಎದ್ದ ತಕ್ಷಣ ನಾನು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಬಾಗಿಲಿಗೆ ಸ್ವಲ್ಪ ನೀರು ಹಾಕಿಬಿಟ್ಟೆ ಹೊರಗೆ ಹೋಗೋದು. ಯಾಕಂದರೆ ಅದು ಹಿರಿಯರು ಹೇಳಿದ್ದು, ಹಿರಿಯರು ಇದ್ದಾರಲ್ವ ನಮ್ಮ ಮನೇಲಿ, ಅತ್ತೆ ಮಾವ, ಸೊ ಅವ್ರು ಹೇಳಿರೋದು ಹಾಗೆ ದಾಟಬಾರ್ದಂತೆ ಬಾಗ್ಲನ್ನ. ನೋಡಿ, ನಾ ಎದ್ದಿರ್ಬೇಕಾದ್ರೆ ಎಷ್ಟೊಂದು ಕತ್ತಲಾಗಿದೆ. ನನಗೆ ಒಂದು ಭಯ ಆಯಿತು ಬೇಗ ಎದ್ದು ಹೊರಗಡೆ ಹೋಗ್ಬೇಕಂದ್ರೆ. ಅದು ಯಾಕಂತ ಮುಂದೆ ವೀಡಿಯೋದಲ್ಲಿ ಹೇಳ್ತೀನಿ. ನೋಡಿ, ನಮ್ಮ ಗೇಟ್ ಅಷ್ಟೊಂದು ದೂರ ಐತೆ. ಸೊ ಅದೇ ಮೇಲೆ ಒಳಗಡೆ ಬಾಗಿಲಿಗೆ ನೀರು ಹಾಕಿಬಿಟ್ಟು ನೋಡಿ ಇಲ್ಲಿ ಮುಂದೆ ಏನಾಯಿತು ಅಂತ. ಈ ಕಾರಣದಿಂದನೇ ನನಗೆ ಬೇಗ ಎದ್ದು ರಂಗೋಲಿ ಹಾಕೋಕ್ಕೂ ಭಯ ಆಯಿತು. ಸೊ ಗೇಟ್ ಸ್ವಲ್ಪ ದೂರ ಇರೋದ್ರಿಂದ ಆರಾಮಾಗಿ ಹಾಕಿದೆ. ಆದರೆ ನಮ್ಮ ಮನೇಲಿ ಎಲ್ಲ ಮಲಗಿದ್ರು. ನೋಡಿ, ಆ ಅಜ್ಜಿದು ಕೊಳ್ಳಲ್ಲಿರೋ ಚೈನ್ನ ಕಿತ್ತಾಕ್ಕೊಂಡು ಹೋಗ್ತಾ ಇದ್ದಾನೆ ಆರೂವರೆಗೆ. ಇದು ಮತ್ತು ಟೈಮಿಂಗ್ ಬೆಳಿಗ್ಗೆ ಎಲ್ಲರೂ ಎದ್ದಿರ್ಬೇಕಾದ್ರೆ. ಆ ಇನ್ಸಿಡೆಂಟಿಂದ ನಾನು ಸ್ವಲ್ಪ ಐದು ಗಂಟೆಗೆ ಎದ್ದು ಎದ್ದೆ. ಆನಂತರ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಹೋದೆ. ಇದು ನೋಡಿ, ನಂದು ಹೋದ ವರ್ಷದ ಶುಕ್ರಗೌರಿ ವ್ರತ ಮಾಡಿರೋದು. ಈ ಥರ ಚೆನ್ನಾಗಿ ಇಷ್ಟೊಂದು ಚೆನ್ನಾಗಿ ಫಲ ಬಂದಿದೆ. ಅದನ್ನು ನಮ್ಮ ತಾಯಿ ಊರಿಗೆ ಹೋಗಿ ಕೊಟ್ಟಿದ್ದೀನಿ. ಎದ್ದ ತಕ್ಷಣ ನಂದು ದಿನ ಸ್ಟಾರ್ಟ್ ಆಗೋದೇ ಗಿಡಕ್ಕೆ ನೀರು ಹಾಕೋದ್ರಿಂದ. ಸೊ ಒಂದು ಸ್ವಲ್ಪ ಕತ್ತಲೆ ಇರು ಕತ್ತಲೆ ಇರೋದ್ರಿಂದ ನಾನು ಸ್ವಲ್ಪ ಲೇಟಾಗಿ ಹಾಕಿದೆ ಬಾಗಿಲು.
ನೋಡಿ, ಹಕ್ಕಿಗಳ ಕಲರವ ಯಾವ ಥರ ಇದೆ. ಇದು ನ್ಯಾಚುರಲ್ ಪಕ್ಷಿಗಳ ಸೌಂಡು ಕೇಳಿಸ್ಕೊಳ್ಳಿ ನೀವು, ಎಷ್ಟು ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಎಷ್ಟು ಪೀಸ್ಫುಲ್ ಆಗಿರುತ್ತೆ.
ಹಾಕಿ ಈ ನಂತರ ಅಲ್ಲಿ ಕಸ ಹೊಡ್ಕೊಂಡಿದ್ದೆ. ಕಸ ಹೊಡೆದ ಆದಮೇಲೆ ನೆಲ ಒರೆಸೋ ಹೊತ್ತಿಗೆ ನನ್ನ ಮಗ ಎದ್ದು ಎದ್ದು ಎದ್ದ. ಅವನ್ನ ಒಂದು ಅರ್ಧ ತಾಸುವರೆಗೂ ತೂಗಿ ಮಲಗಿಸಿ ನಂತರ ನಾನು ಸ್ನಾನ ಮಾಡ್ಕೊಂಬಂದು ಎಲ್ಲ ಏನೇನು ಪೂಜೆ ಬೇಕು ವ್ರತಕ್ಕೆ ಅವನ್ನೆಲ್ಲ ಜೋಡಿಸ್ಕೊತಾ ಇದ್ದೆ. ಹಿಂದಿನ ದಿನವೇ ಒಂದು ಕಡಲೆಕಾಳು ನೆನೆ ಹಾಕಿದ್ದೆ ನೋಡಿ. ಆಮೇಲೆ ಆರತಿ, ಇವು ಪೂಜೆ ಸಾಮಾನು ಎಲ್ಲ ಬೆಳಗ್ಗೆನೆ ಸ್ನಾನ ಮಾಡಿಕೊಂಡು ತೊಳ್ಕೊಂಡು ಇಟ್ಕೊಂಡಿರೋದು. ಕಾಯಿ, ಇವು ಹೂವೆಲ್ಲ ನಮಗೆ ನಿನ್ನೆನೇ ನಮ್ಮ ಮಾವನವರು ತೊಗೊಂಬಂದು ಕೊಟ್ಟಿದ್ದರು. ಅಲ್ಲಿ ನಮ್ಮ ಏರಿಯಾದಲ್ಲಿ ತುಂಬ ಹೂವಿನ ಗಿಡ ಇದೆ. ಸೊ ಅಲ್ಲಿ ಅವ್ರಿಗೆ ಪರಿಚಯ ಇರೋ ಮನೆಯಲ್ಲಿ ಹೋಗಿ ತೊಗೊಂಬಂದು ಕೊಟ್ಟಿದ್ದರು. ಇದು ಕೆಂಪು ಹೂವು ಇದೆ ಅಲ್ವಾ, ಇದು ತುಂಬ ಶ್ರೇಷ್ಠ ಅಂತೆ. ಸೊ ಆಮೇಲೆ ಈ ದೇವ್ರದ್ದು ಕುಂದ್ರಿಸೋ ಜಾಗ ಇದೆಯಲ್ಲ, ನಮ್ಮ ಕಡೆ ಜಗಲಿ ಅಂತೀವಿ. ಸೊ ಅದನ್ನು ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟು ಮಡಿ ಅರಿವೆ ಈ ಥರ ಬಟ್ಟೆ ಹಾಕಿರ್ತೀವಿ ನಾವು, ಟವೆಲ್ ಅಥವಾ ಯಾವ್ದಾದ್ರು ಕೆಂಪು ವಸ್ತ್ರನ. ಹಾಗೆ ದೇವ್ರನ್ನ ಕೂಡಿಸ್ಬಾರ್ದಂತೆ, ಯಾರೋ ನಮಗೂ ಹೇಳಿದ್ದು ದೊಡ್ಡವರು. ಸೊ ಈ ಥರ ಒಂದು ಮಡಿನ ಮಡಿ ಅರಿವೆನ ಹಾಸಿಬಿಟ್ಟು ನಂತರ ಇಲ್ಲಿ ಮೊದಲು ಗಣೇಶನ ಕೂಡಿಸ್ಬೇಕು. ಅದಕ್ಕೆ ಅದಕ್ಕಿಂತ ಮೊದಲು ಇಲ್ಲಿ ಲಕ್ಷ್ಮಿನ ಕೂಡಿಸ್ಕೋಕೆ ಅಷ್ಟು ದಳದ ಏನು ಕಮಲ ಅಂತಾರಲ್ಲ, ಸೊ ಅಷ್ಟು ದಳದ ರಂಗೋಲಿನ ಅದು ಅಕ್ಕಿ ಹಿಟ್ಟಿಂದ ಹಾಕ್ಕೊತಾ ಇದ್ದೀನಿ. ಅದನ್ನ ಹಾಕ್ಕೊಂಡ್ಬಿಟ್ಟು ಆಮೇಲೆ ಅದ್ರ ಮೇಲೆ ಒಂದು ಪ್ಲೇಟಲ್ಲಿ ಅಕ್ಷತನ ಹಾಕಿಟ್ಕೋಬೇಕು. ನಾ ಪೂಜೆ ಮಾಡೋ ವಿಧಾನ ಯಾರೆಲ್ಲ ಹೇಗೆ ಮಾಡ್ತಿದ್ದೀರ ಅದು ಗೊತ್ತಿಲ್ಲ ನನಗೆ. ಸೊ ನಾನು ನಾ ಮುಂಚಿಂದ ಯಾವ ರೀತಿ ಪಾಲಿಸ್ಕೊಂಡು ಬಂದಿದ್ದೀನಿ, ನನಗೂ ನಮ್ಮ ಅಜ್ಜಿ ಇದ್ದರು ಒಬ್ಬರು, ಅವ್ರು ಹೇಳ್ಕೊಟ್ಟಿದ್ರು. ಸೊ ಅವ್ರು ಹೇಗೆ ಹೇಳಿದಾರೋ ಅದನ್ನ ನಾನು ಫಾಲೋ ಮಾಡ್ತಾಯಿದ್ದೀನಿ. ಅವ್ರು ಹೇಳ್ದಂಗೆ ಅದನ್ನ ಹಾಗೆ ಕೂಡಿಸ್ಬಾರ್ದಂತೆ ಲಕ್ಷ್ಮಿನ, ರಂಗೋಲಿ ಹಾಕ್ಬಿಟ್ಟು ಅದು ಅಕ್ಕಿ ಅಕ್ಕಿ ಹಿಟ್ಟಿಂದನೇ ಹಾಕ್ಬೇಕಂತೆ. ಹಾಕಿ ಈ ಥರ ಪ್ಲೇಟಲ್ಲಿ ಅಕ್ಷತನ ಹಾಕಿ ಕೂಡಿಸ್ತೀನಿ. ಮೊದಲಿಗೆ ನಾನು ಗಣೇಶನ ಕೂಡಿಸ್ತೀನಿ, ಆನಂತರ ಲಕ್ಷ್ಮಿನ ಕೂಡಿಸ್ಬೇಕು. ಯಾಕಂದರೆ ಕಳಸ ಪ್ರತಿಷ್ಠಾಪನೆ ಮಾಡೋಕ್ಕಿಂತ ಮುಂಚೆ ಗಣೇಶನ ಯಾವುದೇ ವಿಘ್ನ ಬರದೇ ಇರಲಿ ಅಂತ ಗಣೇಶನ ಕೂಡಿಸ್ಕೋಬೇಕು. ಇಲ್ಲಿ ಗಣೇಶನ ಕೂಡಿಸ್ಕೊತಾ ಇದ್ದೀನಿ. ನಂತರ ನಾವು ಮನೆಯಲ್ಲಿ ಇರುವಂಥ ಎಲ್ಲ ದೇವ ದೇವ್ರನ್ನ ತೊಳ್ಕೊಂಡು ಕೂಡಿಸ್ಕೋಬೇಕು. ಒನ್ ಬೈ ಒನ್ ಕೂಡಿಸ್ಕೊತೀನಿ. ಫೋಟೋ ಮತ್ತು ಚಿಕ್ಕ ಚಿಕ್ಕದು ನಮ್ಮ ಅತ್ತೆ ವಿಗ್ರಹ ಇದ್ದಾವೆ, ತಿರುಪತಿ ವೆಂಕಟೇಶನು ಮತ್ತು ನಾಗಪ್ಪ ಎಕ್ಸೆಟ್ರಾ ಎಕ್ಸೆಟ್ರಾ. ಮೊದಲು ನೋಡಿ ಫೋಟೋನ ಈ ಥರ ಕೂಡಿಸ್ಕೊಂಡು ಆಮೇಲೆ ಚಿಕ್ಕದೇ ಮೂರ್ತಿಗಳನ್ನು ಎಲ್ಲ ಕೂಡಿಸ್ಕೊಂಡು ನಂತರ ಏನು ಲಕ್ಷ್ಮಿನ ಅಲಂಕಾರ ಮಾಡೋದು.
ನೀರು ತುಂಬ್ಕೊಂಡ್ಬಿಟ್ಟು ಒಂದು ಚರಿಗೆ ಇಟ್ಬಿಟ್ಟು ಪೂಜೆದ್ದು ಅದನ್ನ ಪೂಜೆ ಮಾಡಿ ಈ ಬತ್ತಿ ಕುಂಕುಮ ಅರಿಶಿನ ಹಚ್ಚಿಬಿಟ್ಟು ನಂತರ ಅದಕ್ಕೆ ಕಳಸಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ ಮತ್ತು ಒಂದಿಷ್ಟು ಅಕ್ಷತೆ ಹಾಕಿ ಲಕ್ಷ್ಮೀನ ಆವಾಹನ ಮಾಡ್ಕೋಬೇಕು. ಓಂ ಗಂಗೆ ಚ ಯಮುನೆ ಚ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಂ ಕುರು ಅಂತ ಲಕ್ಷ್ಮೀನ ಆವಾಹ ಆವಾಹನ ಮಾಡಿಕೊಂಡು ನಂತರ ಕಳಸಕ್ಕೆ ಅದಕ್ಕೆ ಎಲೆನ ಅಲಂಕರಿಸಿ ಆಮೇಲೆ ಅದಕ್ಕೆ ಕಾಯಿಗೆ ಲಕ್ಷ್ಮೀ ಮೂರ್ತಿ ಹಾಕಿರ್ತೇವೆ. ಅದಕ್ಕಿಂತ ಮುಂಚೆ ಕಾಡಿಗೆನ ರೆಡಿ ಮಾಡ್ಕೋಬೇಕು. ಒಂದು ಸ್ಪೂನ್ಗೆ ತುಪ್ಪ ಹಚ್ಕೊಂಡ್ಬಿಟ್ಟು ನ್ಯಾಚುರಲ್ ಕಾಡಿಗೆನ, ಸೊ ಈ ಥರ ತುಪ್ಪ ಸವರಿಬಿಟ್ಟು ಅದನ್ನು ದೀಪಕ್ಕೆ ಇಡೋದ್ರಿಂದ ಅದು ಕಪ್ಪಾಗಿ ಚೆನ್ನಾಗಿ ಬರ್ತದೆ ಕಾಡಿಗೆ. ನೋಡಿ, ಕೊನೆಯದಾಗಿ ನನ್ನ ಪೂಜೆ ಈ ರೀತಿ ಬಂದಿದೆ. ಪ್ರತಿಯೊಂದನ್ನು ಮುಂಚೆನೇ ರೆಡಿ ಮಾಡ್ಕೊಂಡಿದ್ದೆ ನಾನು. ಅಷ್ಟೊತ್ತಿಗೆ ಎಲ್ಲರೂ ಎದ್ದರು ನನ್ನ ಪೂಜೆ ಮುಗಿಯೋತ್ತಿಗೆ. ಸೊ ಬೇಗನೆ ಎದ್ದು ಮಾಡ್ತಾಯಿದ್ದೆ ನಾನು. ಪುಸ್ತಕನೂ ಓದ್ತೀನಿ, ಪ್ರತಿ ವಾರವೂ ನಾನು ಪುಸ್ತಕ ಓದ್ತೀನಿ, ಪ್ರತಿ ವರ್ಷವೂ. ಮುಂಚೆ ಕೂಡ ನಾನು ತವ್ರ ಮನೇಲಿ ಇರಬೇಕಾದ್ರೆ, ಅಂದರೆ ಮದುವೆಗಿಂತ ಮುಂಚೆಯೂ ನಾನು ಈ ವ್ರತನ ಪಾಲ್ ಮಾಡ್ತಾಯಿದ್ದೆ. ನಮ್ಮ ತಾಯಿ ಮಾಡ್ತಾಯಿದ್ರು. ಸೊ ಅವಾಗ ಬುಕ್ ಓದ್ತಿದ್ದೆ ನಾನು. ಬುಕ್ ಓದೋಕ್ಕಿಂತ ಮುಂಚೆ ನಾನು ಈ ಪೂಜೆ ಕೂಡ ನಾನು ಮಾಡ್ತಾಯಿದ್ದೆ. ಆದ್ರೇನು ಉಪವಾಸ ಇರ್ತಿರಲಿಲ್ಲ. ಇವಾಗ ಪೂರ್ತಿ ಹಣ್ಣಷ್ಟೇ ತಿಂದುಬಿಟ್ಟು ಉಪವಾಸ ಮಾಡ್ತೀನಿ, ಬೇರೆ ಏನೂ ತೊಗೊಳ್ಳೋದಿಲ್ಲ. ನೀರು ಮತ್ತು ಚಹಾ ಏನೂ ಕುಡಿಯೋದಿಲ್ಲ. ನೋಡಿ, ಈ ಅಲಂಕಾರ ಮಾಡೋದು ಅಂದರೆ ನನಗೆ ತುಂಬ ಇಷ್ಟ. ಈ ರೀತಿ ಬಂದಿದೆ ನಂದು. ಯಾವುದು ಒಡವೆಯನ್ನು ಯಾವುದನ್ನು ನಾವು ಹಾಕಿರೋದನ್ನು ಹಾಕಿ ಹಾಕಿರೋದಿಲ್ಲ ನಾನು ತಾಯಿಗೆ. ಅವಳಿಗಂತಲೇ ಅಮ್ಮಗಂತಲೇ ಎತ್ತಿಟ್ಟಿರ್ತೀನಿ. ನತ್ತಾಯಿತು, ಕೊರಳಲ್ಲಿರೋ ನೆಕ್ಲೆಸ್ ಆಯಿತು ಅನ್ನೋ ಪ್ರತಿಯೊಂದು. ಇದು ಕೆಂಪು ಹೂವು ಇದೆ ಅಲ್ವಾ, ಸೊ ಅದನ್ನು ಅಕ್ಷತೆಯಲ್ಲಿ ಮಿಕ್ಸ್ ಮಾಡಿ ದೇವಿಗೆ ಹಾಕೋದ್ರಿಂದ ತುಂಬ ಇಷ್ಟ ಅಂತೆ. ಮತ್ತು ಅದು ಪೂಜೆ ಮುಗಿದ ತಕ್ಷಣ ನಾನು ಪುಟಾಣಿ ಸಕ್ಕರೆ ಮತ್ತು ಡ್ರೈ ಫ್ರೂಟ್ಸ್ ಹಾಕಿಟ್ಟಿರೋದನ್ನು ನೈವೇದ್ಯ ಮಾಡ್ತೀನಿ. ನಂತರ ಆಮೇಲೆ ಕಡುಬು ಕಡುಬು ಮಾಡೋಕ್ಕೆ ಆಲ್ರೆಡಿ ನಾನು ಬೇಳೆ ಕುದಿಸ್ಕೊಂಡಿದ್ದೀನಿ ಪೂಜೆ ಮಾಡಬೇಕಾದ್ರೇ. ನಂತರ ಈಗ ಹೋಗಿ ನೈವೇದ್ಯ ರೆಡಿ ಮಾಡ್ತೀನಿ. ನೈವೇದ್ಯ ರೆಡಿ ಮಾಡುವ ಮುಂಚೆ ನಮ್ಮ ಮನೆಯವರಿಗೆಲ್ಲ ಪ್ರತಿಯೊಬ್ಬರಿಗೂ ತಿಂಡಿ ರೆಡಿ ಮಾಡಿ ಇಟ್ಬಿಟ್ಟು, ನಾನು ತಿಂಡಿ ಕೂಡ ತಿನ್ನೋದಿಲ್ಲ, ಸೊ ರೆಡಿ ಮಾಡಿಟ್ಟು ನಂತರ ಇದನ್ನೆಲ್ಲ ಮಾಡ್ಕೊಂಡು ಬರೋ ಹೊತ್ತಿಗೆ ಹತ್ತು ಗಂಟೆ ಆಯಿತು. ಆಮೇಲೆ ದೇವಿಗೆ ನೈವೇದ್ಯ ಹಿಡಿದು ನಾನು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೆ. ನೋಡಿ, ಇದೇ ರೀತಿಯಾಗಿ ನನ್ನ ಪೂಜೆ, ಎರಡನೇ ವಾರದ ಪೂಜೆ, ಶುಕ್ರಗೌರಿ ಪೂಜೆ ಈ ರೀ ಈ ರೀತಿಯಾಗಿ ಬಂದಿದೆ. ಸಾಯಂಕಾಲದವರೆಗೂ ಅವತ್ತಿನ ದಿನ ಪೂರ್ತಿ ದೀಪನ ಕಾಯ್ದುಬಿಟ್ಟು ಸಾಯಂಕಾಲ ಮತ್ತೆ ತಿರ್ಗಾ ಆರತಿನ ಬೆಳಗಿಬಿಟ್ಟು ದೇವಿಗೆ ನಂತರ ಮಾರನೇ ಮಾರನೇ ದಿನ ವಿಸರ್ಜನೆ ಮಾಡಬೇಕಾದ್ರೆ, ಕಳಸ ವಿಸರ್ಜನೆ ಮಾಡ್ಬೇಕಾದ್ರೆ ರೊಟ್ಟಿ, ಸಬ್ಬಸಿಗೆ ಪಲ್ಯ ಮತ್ತು ಚಿತ್ರಾನ್ನನ ನೈವೇದ್ಯ ಮಾಡ್ತೀನಿ. ತಪ್ಪಲ ಪಲ್ಯ ತುಂಬ ದೇವಿಗೆ ಇಷ್ಟ. ಇದನ್ನು ಮುಂಚೆ ವೀಡಿಯೋದಲ್ಲಿ ಕೂಡ, ಆ ವಿಡಿಯೋ ಸಿಕ್ಕಿಲ್ಲ ಅಂದರೆ ಇಲ್ಲಿ ಹಾಕಿದ್ದೀನಿ ನೋಡಿ. ಈ ಹೆಸರನ್ನ ಚೆಕ್ ಮಾಡಿದರೆ ನಿಮ್ಗೆ ಸಿಗುತ್ತೆ ಯಾಕೆ ಆ ನೈವೇದ್ಯ ದೇವಿಗೆ ಇಷ್ಟ ಅಂತಂದು. ಧನ್ಯವಾದಗಳು ಫ್ರೆಂಡ್ಸ್.